Good evening friends. ಈಗ ಮತ್ತೊಮ್ಮೆ ನಾವು ಹೊಸ ಹೊಸ ಕ್ರಿಯಾಪದಗಳು ಅಥವಾ ವರ್ಬ್ಸು, ಅವುಗಳ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ ಅಂತ ಹೇಳುತ್ತಾ, ಈ ಹೊತ್ತಿನ ಮೊದಲ ವರ್ಬು ಬೀಳು ಅಂತ ಆಗುತ್ತೆ. ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಫಾಲ್ ಅಂತ ಆಗುತ್ತೆ. ಅದೇ ಬೀಳು ಎನ್ನುವ ಶಬ್ದದ, ಸಾರಿ, ಬೀಳು ಎನ್ನುವ ಕ್ರಿಯಾಪದದ ಪಾಸ್ಟ್ ಟೆನ್ಸು ಅಂದರೆ ಭೂತಕಾಲ ಬಿದ್ದಿತು ಅಂತ ಆಗುತ್ತೆ. ಅದನ್ನು ಪಾಸ್ಟ್ ಟೆನ್ಸ್ ಅನ್ಬೇಕು. ಪಾಸ್ಟ್ ಟೆನ್ಸಲ್ಲಿ ಫೆಲ್ ಅಂತ ಆಗುತ್ತೆ. ಮುಂದುವರೆದು ಫಾಲನ್ನು ಅಂದರೆ ಬಿದ್ದಿತು, ಅದು ಪಾಸ್ಟ್ ಪಾರ್ಟಿಸಿಪಲ್ ಇದೆ. ನೆಕ್ಸ್ಟು ವರ್ಬು is that ಹೋರಾಟ ಅಥವಾ ಕದನ ಅಂತ ಹೇಳಲಿಕ್ಕೆ ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಫೈಟ್ ಅನ್ಬೇಕು. ಅದರ ಪಾಸ್ಟ್ ಟೆನ್ಸು ಅಥವಾ ಭೂತಕಾಲದಲ್ಲಿ ಫಾಟ್ ಅನ್ಬೇಕು. ಫಾಟ್ ಅಂದರೆ ಹೋರಾಡಿದು ಅಂತ ಅರ್ಥ ಬರುತ್ತೆ. ನಂತರ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಫಾಟ್ ಅನ್ಬೇಕು. ಫಾಟು ಅಂದರೆ ಹೋರಾಡಿದು ಅಂತ ಅರ್ಥ ಆಗುತ್ತೆ. ಇಲ್ಲಿ ನಾವು ಫಾಟು ಎನ್ನುವ ವರ್ಬಿನ ಹಿಂದೆ ಒಂದು ಪದ ಹಾಕಬೇಕಾಗುತ್ತೆ. ಆಗ ಮಾತ್ರ ಇದು ಪಾಸ್ಟ್ ಪಾರ್ಟಿಸಿಪಲ್ಲು ಆಗುತ್ತೆ ಅಂತ ಹೇಳ್ತಿದ್ದೀನಿ. ಇಲ್ಲಿ ನಾನು ಹೇಳ್ತಾ ಇಲ್ಲ, ಮುಂದೆ ಹೇಳ್ತೀನಿ. ನಂತರ ಫ್ಲೈ, ಫ್ಲೈ ಅಂದರೆ ಹಾರುವಂತಾಗುತ್ತೆ ಅಥವಾ ಹಾರುವಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸು is fly ಅಂತಾಗುತ್ತೆ. Past tense is flew, flew ಅಂದರೆ ಹಾರಿ ಹೋಯಿತು ಅಂತಾಗುತ್ತೆ. ಮುಂದುವರೆದು ಪಾಸ್ಟು ಪಾರ್ಟಿಸಿಪಲಲ್ಲಿ ಫ್ಲೋನ್ ಅನ್ಬೇಕು. FLOWN, flown ಅಂದರೆ ಹಾರಿ ಹೋಯಿತು ಅಂತಾಗುತ್ತೆ. ಫ್ಲೋನ ಹಿಂದೆ ಒಂದು ವರ್ಡ್ ಹಾಕಬೇಕು, ಅದನ್ನು ಮುಂದೆ ಹೇಳ್ತೀನಿ, ತಿಳ್ಕೊಳ್ಳಿ. ಮುಂದುವರೆದು ಮರೆತು ಬಿಡುವ ಇಂಗ್ಲೀಷಲ್ಲಿ ಫಾರ್ಗೆಟ್ ಅನ್ಬೇಕು. ಫಾರ್ಗೆಟು ಎನ್ನುವ ವರ್ಬು ಇಂಗ್ಲೀಷಲ್ಲಿ ಪ್ರೆಸೆಂಟ್ ಟೆನ್ಸಲ್ಲಿ ಇದೆ. ಅದನ್ನೇ ಮುಂದುವರೆದು ಪಾಸ್ಟು ಟೆನ್ಸಲ್ಲಿ ಹೇಳ್ಬೇಕಾದ್ರೆ forgot, FORGOT, forgot ಅಂದರೆ ಮರೆತು ಬಿಡೋದಾಗುತ್ತೆ. ಮುಂದುವರೆದು ಪಾಸ್ಟು ಪಾರ್ಟಿಸಿಪಲಲ್ಲಿ ಫಾರ್ಗಟನ್, ಫಾರ್ಗಾಟನ್ ಅನ್ಬೇಕು, ಅಂದರೆ ಮರೆತು ಹೋಗಿದೆ ಅಂತಾಗುತ್ತೆ. Next verb is that forgive, forgive ಅಂದರೆ ಕ್ಷಮಿಸು. ಇದು ಪ್ರೆಸೆಂಟ್ ಟೆನ್ಸಲ್ಲಿದೆ. ನಂತರ ಮುಂದುವರೆದು ಪಾಸ್ಟ್ ಟೆನ್ಸಲ್ಲಿ forgave, FORGAVE, forgave ಅಂದರೆ ಮನ್ನಿಸಿದಂತಾಗುತ್ತೆ. FORGIVE, forgive ಅಂದರೆ ಕ್ಷಮಿಸು, ಇದು ಪ್ರೆಸೆಂಟ್ ಟೆನ್ಸು. ಫಾರ್ಗೇವ್ ಅಂದರೆ ಪಾಸ್ಟ್ ಟೆನ್ಸ್ ಆಗುತ್ತೆ. ಫಾರ್ ಗಿವನ್ ಅಂದರೆ ಇದು ಮನ್ನಿಸಲಾಗಿದೆ ಅಂತ ಆಗುತ್ತೆ.
ಇದು ಪಾಸ್ಟ್ ಪಾರ್ಟಿಸಿಪಲ್ಲು ಇಲ್ಲಿದೆ. ನಂತರ ಮುಂದುವರೆದು ಪ್ರೆಸೆಂಟ್ ಟೆನ್ಸಲ್ಲಿ ಫ್ರೀ ಅನ್ಬೇಕು. ಫ್ರೀ ಅಂದರೆ ಗಟ್ಟಿಯಾಗುವಂತಾಗುತ್ತೆ. ಪಾಸ್ಟ್ ಟೆನ್ಸಲ್ಲಿ ಫ್ರೋಜನ್ ಅನ್ಬೇಕು. ಫ್ರೋಜನ್ ಅಂದರೆ ಹೆಪ್ಪುಗಟ್ಟಿದಂತಾಗುತ್ತೆ. ಮುಂದುವರೆದು ನಾವು ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಫ್ರೋಜನ್ ಅನ್ಬೇಕು. ಫ್ರೋಜನ್ ಅಂದರೆ ಹೆಪ್ಪುಗಟ್ಟಿದಂತಾಗುತ್ತೆ. ಇಲ್ಲಿ ಫ್ರೀಜು, ಫ್ರೋಜು, ಫ್ರೋಜನ್ನು ಅನ್ನುವ ವರ್ಬ್ಸು ನಮಗೆ ಫ್ರಿಜ್ಜಲ್ಲಿ ಸಿಗುತ್ತೆ ಅಂತ ಹೇಳ್ತೀನಿ, ನೋಡ್ಕೊಳ್ಳಿ. ಮುಂದುವರೆದು ಮುಂದಿನ ವರ್ಬು ಗಿವ್ ಅಂದರೆ ಕೊಡುವಂತ ಅರ್ಥ ಬರುತ್ತೆ. ಇದು ಪ್ರೆಸೆಂಟ್ ಟೆನ್ಸಲ್ಲಿದೆ. ನಂತರ ಪಾಸ್ಟ್ ಟೆನ್ಸಲ್ಲಿ ಗಿವ್ ಅನ್ಬೇಕು. ಗಿವ್ ಅಂದರೆ ಕೊಟ್ಟ ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಗಿವನ್ ಅಂದರೆ ಕೊಡಲಾಗಿದೆ ಅಂತ ಆಗುತ್ತೆ. ನೆಕ್ಸ್ಟು ವರ್ಬು ಇದು that go ಅಂದರೆ ಹೋಗುವಂತ ಅರ್ಥ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ವೆಂಟ್ ಅನ್ಬೇಕು. ವೆಂಟ್ ಅಂದರೆ ಹೋದರು. ಹೋದರು ಅಂದರೆ ಇಲ್ಲಿ ಹೋದ, ಹೋದಳು, ಹೋದ, ಹೋಯಿತು, ಹೋದೆ ಅಂತ ಹೇಳಲಿಕ್ಕೆ ಸಾಮಾನ್ಯವಾಗಿ ನಾನು ಹೋದ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಗಾನ್ ಅನ್ಬೇಕು, ಗೋನ್ ಅನ್ಬೇಕು, ಗಾನ್ ಅನ್ಬೇಕು. ಅರ್ಥ ಮಾತ್ರ ಒಂದೇ, ಹೋಗಲಾಗಿದೆ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಬೆಳಗ್ಗೆ ಸಿಗೋಣ. ಅಲ್ಲಿ ಕೂಡ ಇಂಗ್ಲೀಷಲ್ಲಿರುವ ಟೆನ್ಸ್ಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದ್ರೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತರಾಗ್ತೀರಾ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.